ನಮಸ್ತೆ ಎಲ್ಲರಿಗೂ. ಬನ್ನಿ, ಬಾಬಾ ಏನ್ ಹೇಳ್ತಾರೆ ನೋಡೋಣ. It's a general reading, take what resonate with you, leave the rest behind. Be own responsible for your own life. ಇವತ್ತು ಥಿಂಕ್ ಇವತ್ತ ನಾಳೆನಾ ಮರ್ತೈತಲ್ಲ, ಗ್ರಹಣ ಇದೆ ನಾಳೆ. ಎಲ್ರಿಗೂ ಹೋಲಿ ಹಬ್ಬದ ಶುಭಾಶಯಗಳು. ಈ ಹುಣ್ಣಿಮೆ ನಿಮ್ ಜೀವನದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಆಗಿ ಬದಲಾಗೋದ್ರಲ್ಲಿ ಇದೆ. ಸೊ ಗುರುಗಳ ಆಶೀರ್ವಾದ ಕೂಡ ನಿಮ್ಗೆ ಇದೆ ಅನ್ನುವಂಥದ್ದು ಇದೆ. ಗ್ರೇಸ್ ಆಫ್ ಗುರು, ಗುರುವಾರ ಇದೆ, ಜೊತೆಗೆ ಪೌರ್ಣಿಮೆ ಕೂಡ ಇದೆ. ಗುರುಗಳ ಆಶೀರ್ವಾದ ನಿಮ್ಮ ಮೇಲೆ ತುಂಬಾ ಚೆನ್ನಾಗಿದೆ. ತುಂಬಾ ಚೆನ್ನಾಗಿ ಆ ಒಂದು ಆಶೀರ್ವಾದನ ಉಪಯೋಗಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಗುರುಗಳ ಆಶೀರ್ವಾದ ನಿಮ್ಮ ಮೇಲೆ ಏನಿದೆ ಅದನ್ನ ಪರಿಪೂರ್ಣವಾಗಿ ಬಳಸ್ಕೊಳ್ಳಿ ಅನ್ನುವಂಥದ್ದು ಇದೆ. ತುಂಬಾ ಕಾರ್ಡ್ಸ್ ಬಂದಿದೆ, ನೋಡೋಣ. ಡೆತ್ ಕಾರ್ಡ್ ಬಂದಿದೆ. ಫಸ್ಟ್ ಕಾರ್ಡ್ ಡೆತ್ ಕಾರ್ಡ್ ಬಂದಿದೆ. ರೆಸ್ಟ್ ಇನ್ ಪೀಸ್ ಯಾರಿಗೆ ಹೇಳ್ತೀರಾ, ಇದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಜೊತೆಗೆ ನಿಮ್ಮ ಲೈಫಲ್ಲಿರುವಂಥ ಸಿಚುವೇಶನ್ ಹೇಳ್ತೀರಾ ಅಥವಾ ನಿಮಗ್ ನೀವೇ ಹೇಳ್ಕೊಳ್ತೀರಾ, ಇದು ನಿಮಗ್ ಬಿಟ್ಟಂತ ವಿಚಾರ. ಎಸ್ಪೆಷಲಿ ನಿಮ್ಮ ಈ ಒಂದು ಟೈಮ್ ಏನಿದೆ ಒಂದು ರೀ ಬರ್ತ್ ಎನರ್ಜಿಗೆ ನಿಮ್ಮನ್ನ ಕರ್ಕೊಂಡು ಹೋಗುತ್ತೆ. ಎಸ್ಪೆಷಲಿ ನಿಮ್ಮ ಡೆಸ್ಟಿನಿ ಏನಿದೆ, ನಿಮ್ಮ ಗುರುಗಳ ಆಸೆ ಏನಿದೆ ಅದನ್ನ ಈಡೇರಿಸೋದ್ರ ಮುಖಾಂತರ ಈಡೇರುತ್ತೆ ಅನ್ನುವಂಥದ್ದು ಕೂಡ ಇದೆ. Death is inevitable, only Guru can alter your destiny if he wishes. ನಿಮ್ಮ ಗುರುವಿನ ಅಪ್ಪಣೆ ಇಲ್ದಿರ, ನಿಮ್ಮ ಗುರುವಿನ ಆಣತಿ ಇಲ್ದಿರ ನಿಮ್ಮ ಜೀವನದಲ್ಲಿ ಯಾವುದೂ ಆಗೋದಿಲ್ಲ. ಎಂಥದ್ದೇ ತೊಂದರೆ ಬಂದ್ರೂ ಅದರಿಂದ ಪಾರ್ ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಎಸ್ಪೆಷಲಿ ಏನೋ ಒಂದು ಮರಳುಗಾಡಿಗೆ ಸಂಬಂಧಪಟ್ಟಂಗೂ ಕೂಡ ಒಂದಷ್ಟು ಎನರ್ಜಿ ಇದೆ, ಬಟ್ ಅದೇನು ಅಂತ ಗೊತ್ತಿಲ್ಲ ಇಲ್ಲಿ. ಸೊ ಎಸ್, ಸದ್ಯಕ್ಕೆ ಒಂದು ನ್ಯೂ ಬಿಗಿನಿಂಗ್ ನಿಮ್ ಲೈಫಲ್ಲಿ ಬರೋದ್ರಲ್ಲಿದೆ. ಇಡೀ ವಿಶ್ವವೇ ನಿಮ್ಮ ಮನೆ ಇದ್ದ ಹಾಗೆ. ಸೊ ಹಾಗಾಗಿ ಎಲ್ಲೇ ಇದ್ರೂ ನೀವು ಖುಷಿ ಖುಷಿಯಾಗಿ ಸಂತೋಷವಾಗಿ ಇರಿ ಅನ್ನುವಂಥದ್ದು ಇದೆ. ಸೊ ಸ್ವಲ್ಪ ನೆಗೆಟಿವಿಟಿ ಜಾಸ್ತಿ ಮಾಡ್ಕೊಂಡಿದ್ದೀರಾ, ಮೈಂಡಲ್ಲಿ ಇರ್ಬೋದು, ಲೈಫಲ್ಲಿ ಇರ್ಬೋದು. ಈ ನೆಗೆಟಿವಿಟಿನ ಹೋಗೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ನಂಬಿಕೆ ಇಡಿ, ಬಾಬಾರ ಕೈಲಿ ನಿಮ್ಮ ಜೀವನನ ಪಾಸಿಟಿವ್ ಆಗಿ ಬದಲಾಯಿಸೋದಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು. ಸದ್ಯಕ್ಕೆ ನಿಮ್ಮ ಮೈಂಡಲ್ಲಿ ಇರುವಂಥ ನೆಗೆಟಿವಿಟಿನ ಹೋಗ್ಲಾಡಿಸ್ಬೇಕಾದಂತಹ ಅಗತ್ಯ, ಅನಿವಾರ್ಯತೆ, ಅವಶ್ಯಕತೆ ಎಲ್ಲವೂ ಕೂಡ ಇದೆ. ಸೊ ಈ ಅಗತ್ಯ, ಅವಶ್ಯಕತೆ, ಅನಿವಾರ್ಯತೆ ಇದೆಲ್ಲದರ ಮಧ್ಯೆ ನಿಮ್ಮ ಜೀವನದಲ್ಲಿ, ನಿಮ್ಮ ಮೈಂಡಲ್ಲಿ ನೀವು ಒಂದಷ್ಟು ಪಾಸಿಟಿವಿಟಿನ ತರಬೇಕು. ಈ ಪಾಸಿಟಿವಿಟಿನ ತರೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನೆಗೆಟಿವ್ ಥಾಟ್ಸಿಗೆ ನಿಮ್ಮ ಲೈಫಲ್ಲಿ, ನಿಮ್ಮ ಮನೆಯಲ್ಲಿ, ನಿಮ್ಮ ಜೀವನದಲ್ಲಿ, ನಿಮ್ಮ ಆರೋಗ್ಯದಲ್ಲಿ ಯಾವುದೇ ಒಂದು ಅವಕಾಶನ ಕೊಡಬೇಡಿ. ಎಸ್ಪೆಷಲಿ ನೀವು ಏನ್ ತಗೊಳ್ತೀರಾ, ಔಷಧಿ ಇರ್ಬೋದು, ಇಂಟೇಕ್ ಏನ್ ತಗೊಳ್ತೀರಾ, juice item, water item, whatever ನೀವೇನ್ ಫುಡ್ ಕನ್ಸ್ಯೂಮ್ ಮಾಡ್ತಿದ್ದೀರಾ ಅದರಲ್ಲಿ ಸ್ವಲ್ಪ ನೆಗೆಟಿವಿಟಿನ ಮಾಡ್ತಿದ್ದಾರೆ. ಸೊ ಫುಡ್ ವಿಚಾರದಲ್ಲಿ ಒಂದಷ್ಟು ಕ್ಲಾರಿಟಿನ ತಗೊಳ್ಳಿ, ಸ್ವಚ್ಛವಾದಂತ ಆಹಾರನ ಸೇವಿಸಿ ಅನ್ನುವಂಥದ್ದು. ಪ್ರೊಟೆಕ್ಷನ್ ಇದೆ ನಿಮ್ಗೆ, ನಿಮ್ ಮನೆಗೆ ಅನ್ನುವಂಥದ್ದು ಇದೆ. ಜೊತೆಗೆ <laughs> ಯಾರೋ ಸತ್ ಮೇಲೆ ನಮ್ಗೆ ತೊಂದ್ರೆ ಆಗುತ್ತಾ ಅಂತ ಯಾರ್ದೋ ಒಂದು ಪ್ರಶ್ನೆ ಇದೆ ಇಲ್ಲಿ. ಸೊ ಪ್ರೊಟೆಕ್ಷನ್ ಇದೆ ನಿಮ್ಗೆ ಅನ್ನುವಂಥದ್ದು ಇದೆ. ಬಟ್ ನಿಮ್ಮ ಮನೇಲಿರುವಂತ ನೆಗೆಟಿವಿಟಿನ ನೀವು ಹೋಗ್ಲಾಡ್ಸ್ಬೇಕಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಮನೆಯಲ್ಲಿ ಒಂದಷ್ಟು ಹೋಮ ಹವನ ಇರ್ಬೋದು, ಧೂಪ ದೀಪ ನೈವೇದ್ಯ ಈ ತರದ ಪೂಜೆಗಳನ್ನ ಮಾಡ್ಕೊಳ್ಳಿ. ಇದರಿಂದ ಪಾಸಿಟಿವ್ ಎನರ್ಜಿ ಬರುತ್ತೆ ಅನ್ನುವಂಥದ್ದು ಇದೆ. ನಿಮ್ಗೆ ನಿಮ್ ಮಕ್ಳಿಗೆ ಎಲ್ಲ ರೀತಿಯ ರಕ್ಷಣೆಯನ್ನ ನಿಮ್ಮ ಗುರುಗಳು ಕೊಡ್ತಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಈ ಹೋಳಿ ಹುಣ್ಣಿಮೆ ನಿಮ್ಮ ಜೀವನದಲ್ಲಿ ತುಂಬಾನೇ ದೊಡ್ಡ ಮಟ್ಟದಲ್ಲಿ ಬದಲಾವಣೆನ ತರುತ್ತೆ ಅನ್ನುವಂಥದ್ದು ಇದೆ. ದೇವ್ರೇ ನಿಮ್ಗೆ ರಕ್ಷೆಯಾಗಿ ನಿಂತಿರ್ಬೇಕಾದ್ರೆ ಇನ್ಯಾರು ನಿಮ್ಗೆ ತೊಂದ್ರೆ ಮಾಡೋದಕ್ಕೆ ಆಗೋದಿಲ್ಲ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ರಕ್ಷಾ ಕೈಗಳು ನಿಮ್ಮ ಗುರುಗಳು, ಎಸ್ಪೆಷಲಿ ಬಾಬಾ ಇರ್ಬೋದು, ರಾಯರ್ ಇರ್ಬೋದು, ದತ್ತಾತ್ರೇಯರ್ ಇರ್ಬೋದು, ಎನಿ ಕೈಂಡ್ ಆಫ್ ಗುರು ಇರ್ಬೋದು, ಅವರ ಆಶೀರ್ವಾದ ಅವರ ಭಕ್ತರ ಮೇಲೆ ಯಾವಾಗ್ಲೂ ಇರುತ್ತೆ. ಅವರ ಪ್ರಾರ್ಥನೆ ಮಾಡಿ, ನೀನೇ ಎಲ್ಲ ನಿನ್ಗೇನ್ ಕೊಡ್ಬೇಕು ಅನ್ಸುತ್ತೋ ಹಾಗೆ ನನ್ ಕಾಪಾಡು, ನಾನ್ ನಿನಗ್ ಶರಣಾಗಿದ್ದೀನಿ ಅಂತ ಶರಣಾಗಿ ಖಂಡಿತವಾಗ್ಲೂ ನಿಮ್ಮನ್ನ ಎಲ್ಲಾ ರೀತಿಯ ಸಮಸ್ಯೆಯಿಂದ ಮೇಲ್ ತರ್ತಾರೆ ಅನ್ನುವಂಥದ್ದು ಇದೆ. ಗುರುಗಳ ಮೇಲೆ ನಂಬಿಕೆ ಮತ್ತೆ ವಿಶ್ವಾಸ, ಒಂದು ಮರ್ಯಾದೆ ಅನ್ನೋದು ಇಲ್ಲ ಕೆಲವರಿಗೆ. ದಯವಿಟ್ಟು ನಿಮ್ಮ ಗುರುಗಳ ಮೇಲೆ ಒಂದಷ್ಟು ಮರ್ಯಾದೆಯನ್ನ ಇಡಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಡ್ರೀಮ್ ವಿಶಸ್ ಏನಿದೆ ಅದನ್ನೆಲ್ಲ ಬರ್ದಿಡಿ. ಸ್ವಲ್ಪ ನಿಧಾನ ಆಗ್ಬೋದು, ಖಂಡಿತ ನೀವೇನ್ ಅನ್ಕೊಂಡಿದ್ದೀರೋ ಅದೆಲ್ಲವೂ ಕೂಡ ಈಡೇರುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಎಲ್ಲೋ ಒಂದ್ ಕಡೆ ಯಾರ್ ಸಪೋರ್ಟು ನಿಮ್ಗೆ ಸಿಗ್ತಾ ಇಲ್ಲ, ಏನೋ ಒಂದು ಜನರೆಲ್ಲ ಭೇದ ಭಾವ ಮಾಡುವಂಥದ್ದು, ನಿಮ್ಮನ್ನ ಸರಿಯಾದ ರೀತಿಲಿ ನಡ್ಸ್ಕೊಳ್ತಾ ಇಲ್ಲ, ಅಥವಾ ನಿಮಗ್ ಸಿಗಬೇಕಾದಂತ ರೆಸ್ಪೆಕ್ಟ್ ಕೂಡ ಸಿಗ್ತಾ ಇಲ್ಲ, ಎಲ್ಲೋ ಒಂದ್ ಕಡೆ ನಿಮ್ಗೆ ತೊಂದ್ರೆ ಆಗ್ತಿದೆ ಅಂದ್ರೆ ನಿಮ್ಮ ಗುರುಗಳು ಎಲ್ಲೋ ಒಂದ್ ಕಡೆ ಒನ್ ಆಫ್ the time ನೀವು ಕೂಡ ಅದನ್ನ ಮಾಡಿರ್ಬಹುದು. ಆ ಕಾರಣಕ್ಕೋಸ್ಕರ ನಿಮ್ಗೆ ಈ ಒಂದು ವಿಚಾರಗಳು ನಡೆದಿರ್ಬಹುದು. ಈಗ ಅದನ್ನ ಬಿಟ್ಹಾಕಿ, ಸೊ ಯಾವಾಗ್ಲೂ ಕರ್ಮ ರಿಟರ್ನ್ ಅಲ್ವಾ, ಒಂದಲ್ಲ ಒಂದ್ ರೀತಿಲಿ ಆಗಿರುತ್ತೆ. ಸೊ ಅದನ್ನ ಅಲ್ಲಿ ಬಿಟ್ಟಾಕ್ಬಿಟ್ಟು ಎಲ್ಲರನ್ನೂ ಸಮಾನ ದೃಷ್ಟಿಕೋನದಿಂದ ನೋಡಿ ಅನ್ನೋದ್ರ ಜೊತೆಗೆ ಕೆಲವ್ರನ್ನ ಎಲ್ಲೆಲ್ಲಿ ಇಡ್ಬೇಕೋ ಅಲ್ಲಲ್ಲೇ ಇಡ್ಬೇಕು. ಎಲ್ರು ಒಳ್ಳೆಯವರಲ್ಲ ಇಲ್ಲಿ, ಎಲ್ರು ಕೆಟ್ಟೋರಲ್ಲ. ಯಾರು ಒಳ್ಳೆಯವರು ಯಾರು ಕೆಟ್ಟೋರು ಇದನ್ನ ಒಂಚೂರು ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಒಂಚೂರು ಒಳ್ಳೇದು ಒಂಚೂರು ಕೆಟ್ಟದರ ಮಧ್ಯೆ ಜೀವನನ ಹೇಗೆ ಸರಿಪಡಿಸ್ಕೊಳ್ಬೇಕು, ಯಾವ ರೀತಿಲಿ ನೀವು ಜೀವನನ ಮುಂದುವರ್ಸ್ಕೊಂಡು ಹೋಗ್ಬೇಕು, ಇದನ್ನ ನೀವು ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ತಿಳ್ಕೊಳ್ತೀರಾ, ಈಗ್ಲೂ ಕೂಡ ತಿಳ್ಕೊಂಡಿರ್ಬಹುದು. ಸೊ ಅದನ್ನ ನಿಮ್ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಕನಸು ಏನಿದೆ, ನಿಮ್ಮ ಜೀವನದಲ್ಲಿ ನೀವು ಇಷ್ಟಪಟ್ಟಂತ ರೀತಿ ಏನಿದೆ ಆ ರೀತಿಲಿ ನಡೆಯುತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಆನ್ಸಿಸ್ಟರ್ಸ್ ಅಥವಾ ನಿಮ್ಮ ಏಂಜಲ್ಸ್ ನಿಮ್ಮ ಆಸೆನ ಪೂರೈಸ್ತಾರೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಧ್ಯಾನನ ಮಾಡಿ ನಿಮ್ಮ ಹೃದಯ ಮಂದಿರದಲ್ಲಿ ಭಗವಂತನ ಪರಮಾತ್ಮನ ಪ್ರತಿಷ್ಠಾಪನೆ ಮಾಡಿ, ಇದರಿಂದ ನಿಮ್ಗೆ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಹೆಚ್ಚು ಅನುಕೂಲ ಆಗತ್ತೆ ಗುರುಗಳ ಆಶೀರ್ವಾದನ ಪಡ್ಕೊಂಡು ಧ್ಯಾನನ ಮುಂದುವರ್ಸಿ ಅನ್ನುವಂಥದ್ದು ಇದೆ. ಸಾಲನೆಲ್ಲ ತೀರ್ಸ್ಕೊಳ್ಳಿ, ಹೊಸ ಸಾಲನ ಮಾಡಬೇಡಿ ಅನ್ನುವಂಥದ್ದು ಇದೆ. ಸೊ ಹೊಸ ಸಾಲ ಇದ್ದಷ್ಟು ನಿಮ್ಗೆ ಹೆಚ್ಚು ಸಮಸ್ಯೆ ಆಗತ್ತೆ. ಸದ್ಯಕ್ಕೆ ಹಳೆ ಸಾಲನ ತೀರ್ಸ್ಕೊಳ್ಳಿ ಫಸ್ಟು ಅನ್ನುವಂಥದ್ದು ಇದೆ. ಹೊಸ ಸಾಲನ ಮಾಡಬೇಡಿ. ನಿಮ್ಮ ಅಗತ್ಯ ಏನಿದೆ, ನಿಮ್ಗೆ ಏನ್ ಅವಶ್ಯಕತೆ ಇದೆ, ನಿಮ್ ಜೀವನದಲ್ಲಿ ಏನ್ ಬೇಕು ದಿನನಿತ್ಯಕ್ಕೆ, ಊಟ ತಿಂಡಿ ಇರಬಹುದು ಅಥವಾ ಬಿಲ್ಸ್ ಪೇ ಮಾಡುವಂಥದ್ದು ಇರಬಹುದು, ಎಲ್ಲದಕ್ಕೂ ಗುರುಗಳು ಏನ್ ಬೇಕೋ ಅದನ್ನ ಕೊಡ್ತಾರೆ. ನಿಮ್ಮ ಜೀವನ ನಿರ್ವಹಣೆ ಮಾಡೋದಕ್ಕೆ ಏನ್ ಬೇಕೋ ಎಲ್ಲಾನು ಗುರುಗಳು ಕೊಡ್ತಾರೆ. ಸದ್ಯಕ್ಕೆ ಎಕ್ಸ್ಟ್ರಾ ಅತಿ ಆಸೆ ಗತಿಗೇಡು ಅನ್ನುವಂಥ ರೀತಿಲಿ, ಅತಿ ಆಸೆ ಪಟ್ಟು ಏನನ್ನು ಗತಿಗೇಡು ಅನ್ನುವಂಥ ರೀತಿಲಿ ಏನು ಇಲ್ದಿರೋ ಹಾಗೆ ಮಾಡ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಸೊ ನಿಮ್ಗೇನ್ ಬೇಕೋ ಎಲ್ಲ ಭಗವಂತ ಕೊಡ್ತಿರ್ಬೇಕಾದ್ರೆ ಭಗವಂತನ ಮೀರಿದ ಕಾರ್ಯಗಳನ್ನ ನೀವ್ ಯಾಕೆ ಮಾಡಕ್ ಹೋಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಎಲ್ಲೊಂದ್ ಕಡೆ ದೇವ್ರು ನಿಮ್ಗೆ ಭರವಸೆನ ಕೊಟ್ಟಿದ್ದಾರೆ, ಅವರಿಗೆ ಶರಣಾಗಿ ನೀವಿಬ್ರುನು. ಸೊ ಖಂಡಿತವಾಗ್ಲೂ ನಿಮ್ಮನ್ನ ಒಳ್ಳೆ ರೀತಿಯಲ್ಲಿ ಅವರು ಕಾಪಾಡ್ತಾರೆ ಅನ್ನುವಂಥದ್ದು ಇದೆ. ಯಾವುದೇ ಕಾರಣಕ್ಕೂ ಭರವಸೆನ ಕಳ್ಕೊಂಬೇಡಿ ಅನ್ನುವಂಥದ್ದು ಇದೆ. ಸೊ ಭರವಸೆಯಿಂದಾನೇ ಇರಿ, ಭರವಸೆಯಿಂದ ಎಲ್ಲವೂ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದು ಸ್ಪಿರಿಚುವಲ್ ಪಾತ್, ಒಂದು ಆಧ್ಯಾತ್ಮಿಕ ಮಾರ್ಗದಲ್ಲಿ ಮುನ್ನಡೀರಿ ಅನ್ನುವಂಥದ್ದು ಇದೆ. ನಿಮ್ಗೆ ಹೇಗೆ ಸರಿ ಅನ್ಸುತ್ತೋ ಆ ರೀತಿಲಿ ಧ್ಯಾನ, ಆ ಪೂಜೆ ಪುನಸ್ಕಾರ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಇದೇ ತರ ಮಾಡ್ಬೇಕು, ಇದೇ ತರ ಮಾಡಬಾರ್ದು ಅಂತ ಏನೂ ಇಲ್ಲ. ನೀವು ಯಾವ ತರ ಮಾಡಿದ್ರು ಕೂಡ ಅದು ಎಲ್ಲವೂ ಕೂಡ ಭಗವಂತನಿಗೆ ಸೇರೋದ್ರಿಂದ ಹೆಚ್ಚು ತಲೆಗೆಡ್ಸ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಒಂದಲ್ಲ ಒಂದ್ ರೀತಿಲಿ ನಿಮ್ಗೆ ಸಹಾಯ ಮಾಡೋದಕ್ಕೆ ಸಹಾಯಕರನ್ನ ಆ ಭಗವಂತ ಕಳಿಸ್ತಾನೆ ಇರ್ತಾರೆ. ಜೊತೆಗೆ ನಿಮ್ಮ ಕೆರಿಯರ್ ವಿಚಾರದಲ್ಲೂ ಕೂಡ ಗುರುಗಳು ಸಹಾಯನ ಮಾಡ್ತಾರೆ ಅನ್ನುವಂಥದ್ದು ಇದೆ. Baba will help you in your career ಅಂತ ಹೇಳ್ತಾ ಇದೆ. ಜೊತೆಗೆ ಇನ್ನೊಬ್ರು ಜೀವನದಲ್ಲಿ ನಗು ತರಿಸುವಂತ ಪ್ರಯತ್ನನ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಯಾರ್ಯಾರು ದುಃಖದಲ್ಲಿದ್ದಾರೋ ಅವರ ಜೀವನ ಸರಿಪಡಿಸೋದ್ರ ಜೊತೆಗೆ ಗುರುಗಳು ನಿಮ್ಮ ಜೀವನನೂ ಕೂಡ ಸರಿಪಡಿಸ್ತಿದ್ದಾರೆ, ಪಡಿಸ್ತಾರೆ. ಧೈರ್ಯವಾಗಿರಿ, ಹೆದರ್ಬೇಡಿ, ಸಹಾಯ ಸಿಕ್ಕೇ ಸಿಗತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಎಲ್ಲ ಒಂದ್ ಕಡೆ ನಿಮ್ಮ ಕೈಗಳಿಗೆ ಅಂತ ಒಂದು ಜಾದುವಿನ ಶಕ್ತಿನ ಆ ಭಗವಂತ ಅಥವಾ ನಿಮ್ಮ ಗುರುಗಳು ಕೊಡ್ತಾರೆ. ನೀವ್ ಎಲ್ಲೇ ಬೇಕು ಅಂದ್ರೂ ಕರೀರಿ, ಇಲ್ಲೇ ಹೋಗಿ ಕರಿಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕು.
ಅಥವಾ ಮಸೀದಿಗೆ ಹೋಗ್ಬೇಕು, ಮಂದಿರ್ಗೆ ಹೋಗ್ಬೇಕು, ಚರ್ಚ್ಗೆ ಹೋಗ್ಬೇಕು, ಮಠಕ್ಕೆ ಹೋಗ್ಬೇಕು, ಈ ತರ ಏನೂ ಇಲ್ಲ. ನಿಂತ ಸ್ಥಳನೇ ದೇವಾಲಯ ಅನ್ಕೊಂಡು ಕೈ ಮುಗಿದು ಬಿಡಿ, ಕರೀರಿ, ನಿಮಗೆ ಬೇಕಾಗಿರುವಂತ ಸಹಾಯ, ಆ ಒಂದು ಜಾದು ನಿಮ್ಮ ಜೀವನದಲ್ಲಿ ಕ್ರಿಯೇಟ್ ಮಾಡ್ತಾರೆ ಅವರು ಅನ್ನುವಂಥದ್ದು ಇದೆ. ಸಾಕಷ್ಟು ಸೂಚನೆಗಳನ್ನ ನಿಮ್ಗೆ ಈಗಾಗ್ಲೇ ಕೊಟ್ಟಿದ್ದಾರೆ, ಇನ್ ಮುಂದಕ್ಕೂ ಕೊಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮೆಲ್ಲ ಸಮಸ್ಯೆಗೂ ಪರಿಹಾರ ಇದೆ, ದುಡುಕಿ ನಿರ್ಧಾರ ತಗೊಳ್ಬೇಡಿ ಅನ್ನುವಂಥದ್ದು ಇದೆ. ನಂಗೆ ಇಲ್ಲಿ ಯಾಕೋ ಕೋಳಿ, ಚಿನ್ನದ ಮೊಟ್ಟೆ ಇಡೋ ಕೋಳಿ ಕತೆ ನೆನಪು ಬರ್ತಾ ಇದೆ. ಸೊ ಚಿನ್ನದ ಮೊಟ್ಟೆ ಇಡೋ ಕೋಳಿನ ಜಾಸ್ತಿ ಮೊಟ್ಟೆ ಸಿಗುತ್ತೆ ಅಂತ ಕೊಂದುಬಿಟ್ಟು ಏನು ಸಿಗಲ್ವಲ್ಲ, ಆ ಥರದ್ದೇನೋ ಮೂರ್ಖ ಕೆಲ್ಸ ಯಾರೋ ಮಾಡ್ಸಿದ್ದಾರೆ ಇಲ್ಲಿ ಅನ್ನುವಂಥದ್ದು ಕೂಡ ಕಾಣಿಸ್ತಾ ಇದೆ. ಬಟ್ ಅವ್ರವ್ರ ಜೀವನ ಅವ್ರವ್ರಿಗೆ <laughs> ಬಿಟ್ಟಂತ ವಿಚಾರ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರನ್ನೂ ಆ ಇಲ್ಲ ಅನ್ನಿಸ್ಬೇಕು ಅಂತ ಯಾರ್ದೋ ಸಹಾಯ ಕೇಳ್ತಿದ್ದಾರೆ, ಅಂಥವ್ರಿಗೆ ಯಾವುದೇ ಸಹಾಯನ ಮಾಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಜೀವನನ ಉಳ್ಸೋ ಅಂತ ತಾಕತ್ತಿರೋದು ಭಗವಂತನಿಗೆ ಮತ್ತು ತಗೊಳ್ಳೋ ಅಂತ ತಾಕತ್ತಿರೋದು ಕೂಡ ಭಗವಂತನಿಗೆ. ಸೊ ಇನ್ನೊಬ್ಬರ ಜೀವನನ ಇಲ್ಲ ಅನ್ಸೋ ಅಂತ ನಿಮ್ಗೆ ಇನ್ನೊಬ್ಬರಿಗೆ ಜೀವನದನ್ನ ಕೊಡೋ ಅಂತ ತಾಕತ್ತಿದ್ರೆ ಮಾತ್ರ ಅಂಥದಕ್ಕೆ ಹಾಕಿ, ಇಲ್ಲ ಅಂದ್ರೆ ಅವರಿಗೆ ತೊಂದರೆ ಮಾಡಿದಂಥ ಮರುಕ್ಷಣವೇ ನಿಮ್ಮ ಇಡೀ ಎಲ್ಲವೂ ಕೂಡ ಮುಗ್ದೋಗುತ್ತೆ. ನಿಮ್ಮ ಅವ್ರನ್ನಿಲ್ಲ ಅನ್ಸಿದ್ರೆ ನೀವ್ ಯಾರು ಉಳಿಯೋದಿಲ್ಲ, ನೀವು ಕೂಡ ಇಲ್ಲ ಆಗ್ತೀರಾ ಅನ್ನುವಂಥದ್ದು ಇದೆ. ಯಾರಿಗೆ ಈ ಎಚ್ಚರಿಕೆ ನನಗೆ ಗೊತ್ತಿಲ್ಲ. ಜೊತೆಗೆ ಆ, ಸಾವು ಅನ್ನುವಂಥ ವಿಚಾರನ ಯಾರು ತುಂಬಾ ಆಟ ಆಡ್ತಿದ್ದಾರೆ, ಇದನ್ನ ಬಿಟ್ಬಿಟ್ಟು, ಆ ಸುದ್ದಿನ ಬಿಟ್ಬಿಟ್ಟು ಹೊಸ ವಿಚಾರಕ್ಕೆ ಕೈ ಹಾಕಿ ಹೊಸ ರೀತಿಲಿ ನಿಮ್ ಜೀವನನ ತಗೊಂಡ್ ಹೋಗಿ ಅನ್ನುವಂಥದ್ದು ಇದೆ. ಎಲ್ಲ ಒಂದ್ ಕಡೆ ಎಲ್ಲ ಪ್ರಾಬ್ಲಮ್ಗೂ ಸಾಲ್ವ್ ಅನ್ನೋದು ಸಿಗ್ತಾ ಇದೆ, ಎಲ್ಲ ಸೊಲ್ಯೂಷನ್ ಕೂಡ ನಿಮ್ಗೆ ಸಿಕ್ಕಿದೆ. ಸಮಸ್ಯೆಗಳಿಗೆ ಒಂದ್ ರೀತಿ ಪರಿಹಾರ ಅನ್ನೋದು ಸಿಕ್ಕಿದೆ, ಆ ಸಮಸ್ಯೆಗೆ ಪರಿಹಾರ ಅನ್ನೋದು ಸಿಕ್ಕಿದೆ, ಎಲ್ಲ ರೀತಿಯ ಪರಿಹಾರಗಳು ಇದೆ. ದುಡುಕಿ ನಿರ್ಧಾರ ತಗೊಳ್ಳೋದು ಬೇಡ, ಜೀವನ ತುಂಬಾ ಚೆನ್ನಾಗಿದೆ ಮುಂದೆ ಅನ್ನುವಂಥದ್ದು ಇದೆ. ಸದ್ಯದ ಕಠಿಣ ಪರಿಸ್ಥಿತಿ ಅಥವಾ ಸದ್ಯದ ಸಮಸ್ಯೆಗೆ ಎದುರಿ ಒಂದು ಪ್ರಕಾಶಮಾನವಾದಂಥ ಬೆಳಕನ್ನ ಇಲ್ಲ ಅನ್ನಿಸ್ಬೇಡಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಜೊತೆಗೆ ನಿಮ್ಮನ್ನ ನೀವು ಸ್ಟ್ರಾಂಗ್ ಆಗಿ ಇಟ್ಕೊಳ್ಳಿ. ನಿಮ್ಗಿರುವಂತ ಸಮಸ್ಯೆಗಳು ಸಣ್ಣ ಪುಟ್ಟ ಅದಷ್ಟೇ, ಬರೀ ದುಡ್ಡಿಂದಷ್ಟೇನೆ, ಅದಕ್ಕೋಸ್ಕರ ಜೀವನನೇ ಇಲ್ಲ ಅನ್ನಿಸ್ಕೊಳ್ಳುವಂಥ ದುಡುಕಿನ ನಿರ್ಧಾರ ಕೂಡ ಮಾಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಗುರುಗಳು ಪ್ರಾಮಿಸ್ ಮಾಡ್ತಿದ್ದಾರೆ ಇಲ್ಲಿ ನಿಮ್ಗೆ, ನಿಮ್ಮ ಜೀವನದಲ್ಲಿರುವಂತ ಎಲ್ಲಾ ಸಮಸ್ಯೆಯನ್ನು ನಾನು ಬಗೆಹರಿಸ್ತೀನಿ, ಯಾರಿಗೋ ನನ್ನ ಸಹಾಯ ಇದೆ, ಆ ಸಹಾಯ ಹ್ಮ್ ಹಸ್ತನ ನಾನು ಚಾಚ್ತೀನಿ, ಅವರಿಗೆ ನಾನು ಸಹಾಯನ ಮಾಡ್ತೀನಿ ಅಂತ ಗುರುಗಳು ಹೇಳ್ತಿದ್ದಾರೆ. ಜೊತೆಗೆ ನಿಮ್ಮಿಂದ ಯಾರಿಗೋ ಸಹಾಯ ಆಗಬೇಕು, ಆ ಸಹಾಯನ ಕೂಡ ನೀವು ಮಾಡಿ, ನಿಮ್ಗೂ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಹೆಲ್ಪಿಂಗ್ ಹ್ಯಾಂಡ್ ಯಾವಾಗ್ಲೂ ನಿಮ್ದು ಇರ್ಲಿ ಒಳ್ಳೆ ಕೆಲ್ಸಗಳಿಗೆ ಅನ್ನುವಂಥದ್ದು ಇದೆ. ಒಳ್ಳೆ ಕೆಲ್ಸಗಳಿಗೆ ನೀವು ಹೆಲ್ಪ್ ಮಾಡ್ತಾನೆ ಇರಿ, ಇದರಿಂದ ನಿಮ್ ಕೈ ಯಾವತ್ತೂ ಖಾಲಿ ಆಗೋದಿಲ್ಲ, ಕೈ ತುಂಬೇ ಇರುತ್ತೆ ಅನ್ನುವಂಥದ್ದು ಇದೆ. ಕೆಲವ್ರಿಗೆ ನನ್ ಕೈಲಿ ಹೀಲಿಂಗ್ ಪವರ್ ಹೊರ್ಟೋಗಿದೆ ಅನ್ನುವಂಥ ಚಿಂತೆ ಇರಬಹುದು. ಬಟ್ ಒಂದೇ ಒಂದು ಧ್ಯಾನ ಮಂತ್ರನ ಮಾಡಿ, ಒಂದೇ ಒಂದು ಆ ಕಾರ್ಯ ಮಾಡ್ಬೇಕು ನೀವು. ಆ ಕಾರ್ಯನ ಮಾಡಿ ನಿಮ್ಮೆಲ್ಲ ಶಕ್ತಿಗಳು ಕೂಡ ಇಮಿಡಿಯೇಟ್ ಆಗಿ ವಿತ್ ಇನ್ ಸೆಕೆಂಡ್ ಒಳಗೆ ನಿಮ್ಮೊಳಗೆ ಬರುತ್ತೆ ಅನ್ನುವಂಥದ್ದು ಇದೆ. ಅದೇನ್ ಮಾಡ್ಬೇಕು ಅನ್ನೋದು ನಿಮ್ಗೆ ಈಗಾಗ್ಲೇ ಗೊತ್ತಾಗಿದೆ. ಸೊ ಅದನ್ನ ಮಾಡಿ ಮಿಕ್ಕಿದೆಲ್ಲವೂ ಕೂಡ ಸರಿ ಹೋಗುತ್ತೆ ಅನ್ನುವಂಥದ್ದು. ಸಾಕಷ್ಟು ಸಮಸ್ಯೆಗಳು ಇದೆ, ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರಿಸ್ತೀನಿ ಅನ್ನುವಂಥದ್ದು ಇದೆ. ಇನ್ನ ದೂರ ಇದೆ, ಇನ್ನ ದೂರ ಇದೆ ಸೂರ್ಯಾಸ್ತ ಆಗೋದು ಅಥವಾ ಸೂರ್ಯೋದಯ ಆಗೋದು. ಸೊ ಸದ್ಯಕ್ಕೆ ಮೋಡ ಕವಿದ ವಾತಾವರಣ ತರ ನಿಮ್ಮ ಜೀವನದಲ್ಲಿರುವಂತ ಸಮಸ್ಯೆಗಳು, ಯಾರು ಎಷ್ಟೇ ಸಮಸ್ಯೆ ಮಾಡಿರ್ಲಿ, ಯಾರ್ ಬಂಧು ಬಾಂಧವರೇ ಮಾಡಿರ್ಲಿ, ಒಡ ಹುಟ್ಟಿದವರೇ ಮಾಡಿರ್ಲಿ, ಹೊರಗಿನವರೇ ಮಾಡಿರ್ಲಿ, ಎಲ್ಲವೂ ಕೂಡ ತಾತ್ಕಾಲಿಕ ಸಮಸ್ಯೆ, ಎಲ್ಲವೂ ಕೂಡ ತಾತ್ಕಾಲಿಕ ಸಮಸ್ಯೆ. ತುಂಬಾ ದೂರ ಇದೆ ಇನ್ನ ಆ ಒಂದು ಅಂತಿಮ ಘಟ್ಟ. ಈಗ ನಿಮ್ಮ ಜೀವನ ಸದ್ಯಕ್ಕೆ ತುಂಬಾ ಚೆನ್ನಾಗ್ ಹೋಗುತ್ತೆ. ಈ ವರ್ಷ ಕೂಡ ಚೆನ್ನಾಗಿದೆ, ಕೋಪ ಮಾಡ್ಕೊಳ್ಬೇಡಿ ಅಷ್ಟೇನೆ, ಕೂಲಾಗಿ ಹ್ಯಾಂಡಲ್ ಮಾಡಿ, ಎಲ್ಲವೂ ಕೂಡ ಸಾಲ್ವ್ ಆಗುತ್ತೆ, ಎಲ್ಲರೂ ಕೂಡ ಚೆನ್ನಾಗಿರ್ತಾರೆ ಅನ್ನುವಂಥದ್ದು ಇದೆ. Baba is a true guru who take the suffering of his devotees, he will grant relief and success ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ಲರ ನೋವುಗಳನ್ನ, ಎಲ್ಲರ ಸಮಸ್ಯೆಗಳನ್ನ ಬಗೆಹರಿಸುವಂತ ಗುರು ಇದ್ದಾರೆ. ಸೊ ಅವರು ನಿಮ್ಮೆಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ ನಿಮ್ಮೆಲ್ಲ ನೋವುಗಳನ್ನ ಅವ್ರು ತಗೊಂಡು ನಿಮ್ಮ ಜೀವನಕ್ಕೆ ಸುಖ, ಶಾಂತಿ, ಸಮೃದ್ಧಿನ ಕೊಡ್ತಾರೆ. ಸೊ ಹಾಗಾಗಿ ದುಡುಕಿ ನಿರ್ಧಾರನ ತಗೊಳ್ಬೇಡಿ. ದೀರ್ಘಾಯುಷ್ಮಾನ್ ಭವ, ದೀರ್ಘಾಯುಷ್ಮಾನ್ ಭವ, ದೀರ್ಘಾಯುಷ್ಮಾನ್ ಭವ, ದೀರ್ಘ ಸುಮಂಗಲಿ ಭವ ಅಂತ ಇಲ್ಲಿ ಆಶೀರ್ವಾದ ಕೂಡ ಇದೆ. ಸೊ ವಾಗ್ದೇವಿಯ ಪ್ರತಿ ವಾಗ್ದೇವಿ ಕುಟುಂಬದ ಪ್ರತಿಯೊಬ್ಬರಿಗೂ ಕೂಡ ದೀರ್ಘಾಯುಷ್ಮಾನ್ ಭವ ಅನ್ನುವಂತ ಆಶೀರ್ವಾದ ಇವತ್ತು ಇಲ್ಲಿ ಸಿಕ್ಕಿದೆ. ಇನ್ಕ್ಲೂಡಿಂಗ್ ಮೀ ಆಲ್ಸೋ, ಕಮಲಾಕ್ಷಿಗೂ ಕೂಡ ದೀರ್ಘಾಯುಷ್ಮಾನ್ ಭವ ಅಂತ ಆಶೀರ್ವಾದ ಸಿಕ್ಕಿದೆ. ಆರೋಗ್ಯದಲ್ಲೂ ಕೂಡ ಚೇತರಿಕೆ ಬರುತ್ತೆ ಅನ್ನುವಂಥದ್ದು ಇದೆ. ಗುರುಗಳ ಆಶೀರ್ವಾದ ನಿಮ್ಮ ಮೇಲಿದೆ, ಅದನ್ನ ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ. ನಂಬಿಕೆ ಭರವಸೆ ಅನ್ನೋದು ಇರ್ಲಿ ಅನ್ನುವಂಥದ್ದು ಇದೆ. ಜೀವನದಲ್ಲಿ ಮಿರಾಕಲ್ ಅನ್ನುವಂಥ ರೀತಿಲಿ ನೀವು ಬದಲಾವಣೆನ ನೋಡ್ತೀರಾ ಅನ್ನುವಂಥದ್ದು ಇದೆ. ವಿಭೂತಿ ಧಾರಣೆ ಮಾಡಿ, ವಿಭೂತಿ ಧಾರಣೆಗಿಂತ ದಿವ್ಯೌಷಧಿ ಇನ್ನೊಂದಿಲ್ಲ. ಸೊ ವಿಭೂತಿನ ದಿನಾಗ್ಲೂ ಸೇವನೆ ಮಾಡಿ, ವಿಭೂತಿನ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ತಗೊಂಬನ್ನಿ ದೇವಸ್ಥಾನದಿಂದ.
ಅದನ್ನ ದಿನಾಗ್ಲೂ ಕೂಡ ಪ್ರಾರ್ಥನೆ ಮುಖಾಂತರ ತಗೊಳ್ಳಿ, ಇದರಿಂದ ಒಳ್ಳೇದಾಗತ್ತೆ. ಜೊತೆಗೆ ನನ್ಗೆ ಯಾರು ಆ ವಿಭೂತಿ ತಗೊಂಬರೋದಕ್ಕೆ ಅಥವಾ ಆ ಪುಣ್ಯದ ನೀರ್ ತಗೊಂಬರೋದಕ್ಕೆ ಸಹಾಯ ಮಾಡಿದ್ರು ಅವ್ರಿಗೂ ಕೂಡ ಒಳ್ಳೇದಾಗ್ಲಿ. ಅವರಿಂದ ನನ್ನ ದೇಹ ಇನ್ನಷ್ಟು ಚೇತರಿಸ್ಕೊಳ್ತಿದೆ, ಇನ್ ಮುಂದಕ್ಕೂ ಕೂಡ ಚೇತರಿಸ್ಕೊಳ್ಳುತ್ತೆ ಅನ್ನುವಂಥ ಭರವಸೆಯಲ್ಲಿ ಇದ್ದೀನಿ, ಇರ್ತೀನಿ ಕೂಡ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಈಗ ಇಲ್ಲಿ ಮೂರ್ ಕಾರ್ಡ್ ಇಡ್ತೀನಿ, ಗುರುಗಳು ಏನ್ ಹೇಳ್ತಾರೆ ನೋಡೋಣ. ಎರಡನೇದು, ಮೂರನೇದು, ಸೊ ಜೀವನ ಒಂದು ಪಾಠಶಾಲೆ, ತಿಳ್ಕೊಳ್ತಾ ಇರಿ, ಕಲಿತಾ ಇರಿ ಅನ್ನುವಂಥದ್ದು ಇದೆ. ಇವತ್ತು ಹೋಳಿಕಾ ದಹನ ದಹನ ಮಾಡೋದ್ರಿದೆ ಅಥವಾ ಹೋಳಿಲಿ ನಮ್ಮ ತಾಯಿ ಇದ್ದಾಗ ಮಾಡೋರು, ನಾವು ಚಿಕ್ಕವರಿದ್ದಾಗೆಲ್ಲ ಹೋಳಿ ನಮ್ಮಮ್ಮ ಚಟ ತರ ಕಟ್ಬಿಟ್ಟು ಅದರಲ್ಲಿ ಬಟ್ಟೆ ಎಲ್ಲ ಸುತ್ತಬಿಟ್ಟು ಅದಕ್ಕೆ ಕಾಮಣ್ಣ ಮಕ್ಕಳು <laughs> ಅಂತ ಹೇಳಿ ಎಲ್ಲ ಮಾಡ್ಸೋರು ನಮ್ಮಮ್ಮ ಹುಡುಗರು ಗ್ಯಾಂಗ್ ಹಾಕೊಂಡು. ಹ್ಮ್ ಅದು ಇಲ್ಲಿ ನೆನಪು ಬರ್ತಿದೆ. ಆ ಥರ ಮಾಡ್ಕೊಳ್ಳಿ, ಇದರಿಂದ ಒಳ್ಳೇದಾಗತ್ತೆ. ಮತ್ತೆ ನೀವೇನಾದ್ರೂ ಈ ತರ ಇವತ್ತು ಹೋಲಿ ಹವನ ಅಥವಾ ಹೋಲಿಕಾ ದಹನ ಏನಾದ್ರು ನೀವು ಮಾಡ್ತಾ ಇದ್ರೆ ಅದರಲ್ಲಿ ಕರ್ಪೂರ, ತುಪ್ಪ, ಎಳ್ಳು, ಬೆಲ್ಲ ಈ ನಾಲ್ಕು ಐಟಮನ್ನ ಮಿಶ್ರಣ ಮಾಡಿಬಿಟ್ಟು ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡಿಕೊಂಡು ನೂರ ಎಂಟು ಉಂಡೆ ಮಾಡಿ ನಿಮ್ಮ ಇಡೀ ಮನೆಯವ್ರ ಮೇಲೆ ಎಲ್ಲ ದೃಷ್ಟಿ ತೆಗೆದ್ಬಿಟ್ಟು ಇದನ್ನ ತಗೊಂಡೋಗಿ ಈ ತರ ಹೋಲಿಕಾ ದಹನ ಮಾಡ್ತಾ ಇರ್ತಾರಲ್ಲ ಅಲ್ಲಿ ಹಾಕ್ಬಿಟ್ಟು ಬನ್ನಿ. ಇದರಿಂದ ನಿಮ್ಗೆ ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ. ಮತ್ತೆ ನೀವೇನ್ ಅನ್ಕೊಂಡಿದ್ದೀರೋ ಅದೆಲ್ಲವೂ ಕೂಡ ಆಗತ್ತೆ. ಮದುವೆ ವಿಚಾರವಾಗಿ ಏನೇನ್ ಪ್ರಾಮಿಸ್ ಮಾಡಿದ್ರೋ ಅದನ್ನೆಲ್ಲ ಮಾಡಿ ಅನ್ನುವಂಥದ್ದು ಇದೆ. ಸೊ ಒಂದೊಳ್ಳೆ ಮದ್ವೆ ಕಾರ್ಯ ಕೂಡ ಮಾಡ್ತೀರಾ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಏನ್ ಮಾಡ್ಬೇಕು ಅದ್ರ ಕಡೆ ಗಮನನ ಕೊಡಿ. ಕರ್ಮ ಕ್ಲೆನ್ಸ್ ಆಗ್ತಿದೆ ಅನ್ನುವಂಥದ್ದು ಇದೆ. ಬ್ರಹ್ಮಾಂಡದ ಶಕ್ತಿನೇ ನಿಮ್ಮೊಳಗೆ ಅಡಗಿದೆ, ಧ್ಯಾನ ಮಾಡ್ಕೊಳ್ಳಿ, ಎಲ್ಲವೂ ಕೂಡ ಸರಿ ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಓಕೆ, ಸರೆಂಡರ್ ಮಾಡ್ಕೊಳ್ಳಿ ಗುರುಗಳಿಗೆ. ಅವರು ಹೇಳ್ದಂಗೆ ನಿಮ್ ಜೀವನದಲ್ಲಿ ಒಳ್ಳೆ ದಿನಗಳು ಖಂಡಿತವಾಗ್ಲೂ ಇದೆ. ಬೇರೆಯವ್ರ ಜೊತೆ ನಿಮ್ಮನ್ನ ಕಂಪೇರ್ ಮಾಡ್ಕೊಳ್ಬೇಡಿ, ನೀವು ತುಂಬಾ ಯೂನಿಕ್ ಇದೆ. ಸೊ ಒಳ್ಳೆಯವ್ರಾಗೋಕ್ ಹೋಗಿ ಒಳ್ಳೆತನದ ಬಲಿ ಕೊಡ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮನ್ನ ನೀವು ಬೇರೆಯವರು ದುರುಪಯೋಗ ಪಡಿಸ್ಕೊಳ್ದಿರೋ ಹಾಗೆ ಕಾಪಾಡ್ಕೊಳ್ಳಿ. ಸೊ ಎಲ್ರೂ ಒಳ್ಳೆಯವರಲ್ಲ, ಹಾಗೆ ಎಲ್ರೂ ಕೆಟ್ಟವರಲ್ಲ. ಕೆಟ್ಟವರಿಗೆ ತಮ್ಮ ಕೆಟ್ಟತನ ಏನ್ ಮಾಡ್ತಿದ್ದಾರೆ ಅವರು ಅದರ ರುಚಿ ಗೊತ್ತಾದ್ರೆ ಅವರು ಕೆಟ್ಟತನನ ಬಿಡೋದು, ಇಲ್ಲ ಅಂದ್ರೆ ಅವರು ಅಲ್ಲಿವರೆಗೂ ಬಿಡೋದಿಲ್ಲ. ಹಾಗೇನೆ ಒಳ್ಳೆಯವರಿಗೇನು ಕೆಟ್ಟದಾಗದೇ ಇರೋ ಹಾಗೆ ನೋಡ್ಕೊಳ್ಳೋದು ಕೂಡ ಸಮಾಜದ ಒಂದು ಕರ್ತವ್ಯ, ಅದನ್ನ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಮೊದಲನೇದು, ಎರಡನೇದು, ಮೂರನೇದು. ಮೊದಲನೇದು ಯಾರು ಆಯ್ಕೆ ಮಾಡಿದೀರಾ? ಸೆಲೆಬ್ರೇಷನ್ ಬರೋದ್ರಲ್ಲಿ ಇದೆ, ಏನೋ ಒಂದು ಗುಡ್ ನ್ಯೂಸ್ ಕೇಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸರ್ವಿಂಗ್ the ನೀಡಿ, ಏನೋ ಒಂದು ಸೇವಾ ಚಾರಿಟಿಗೆ ಸಹಾಯನ ಮಾಡ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ ಸೋಲ್ ಗ್ರೂಪ್ ಇಂದ ನಿಮ್ಗೆ ಸಹಾಯ ಕೂಡ ಸಿಗುತ್ತೆ, ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಶೆಲ್ಫ್ ಲೈಫ್ is ಇದೆ. ಅಗೇನ್ ಯಾರೋ ಒಬ್ರು ನಿಮ್ಮ ಜೀವನದಿಂದ ರಿಲೇಶನ್ಶಿಪ್ ಎಂಡ್ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಎಕ್ಸ್ಪೈರಿ ಡೇಟ್ ಇದ್ದಂಗೆನೆ ಲೈಫಿಗೂ ಒಂದು ಎಕ್ಸ್ಪೈರಿ ಡೇಟ್ ಇದೆ. ಸೊ ಮತ್ತೊಬ್ರು ಯಾರು ನಿಮ್ ಜೀವನದಿಂದ ದೂರ ಆಗುವಂತ ಸಾಧ್ಯತೆಗಳಿದೆ, ಬಟ್ ನಿಮ್ಗೇನು ಆಗೋದಿಲ್ಲ, ಹೆದರ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಸೊ ಎಸ್, ಒಂದು ಗುಡ್ ನ್ಯೂಸ್ ಬರೋದ್ರಲ್ಲಿ ಇದೆ, ಒಂದು ರಿಲೇಶನ್ಶಿಪ್ ಎಂಡ್ ಆಗೋದ್ರಲ್ಲಿ ಇದೆ. ಒಳ್ಳೇದಾಗ್ಲಿ. ಎರಡನೇದು ಯಾರು ಆಯ್ಕೆ ಮಾಡಿದೀರಾ? You are not alone ಅನ್ನುವಂಥದ್ದು ಇದೆ, ನೀನ್ ಒಂಟಿ ಅಲ್ಲ ಅನ್ನುವಂಥದ್ದು ಇದೆ. So I am with you every situation ಅನ್ನುವಂಥದ್ದು ಕೂಡ ಇದೆ. ಸೊ ನಾನು ನಿಮ್ ಜೊತೆ ಯಾವಾಗ್ಲೂ ಇರ್ತೀನಿ ಅನ್ನುವಂಥದ್ದು ಇದೆ. ಸೊ ಗುರುಗಳು ನಿಮ್ ಜೊತೆ ಯಾವಾಗ್ಲೂ ಎಂಥ ಪರಿಸ್ಥಿತಿ ಇದ್ರೂ ಅವ್ರು ಇರ್ತಾರೆ, ನೀವು ಒಂಟಿ ಅಲ್ಲ ಅನ್ನುವಂಥದ್ದು ಇದೆ. ಅದರ ಜೊತೆಗೆ ನಿಮ್ಮನ್ನ ನೀವು ಫ್ರೀ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಬಾಬಾ ಹೇಳ್ದಂಗೆ ನೀವು ಕೇಳಿ ಅನ್ನುವಂಥದ್ದು ಇದೆ. ನಿಮ್ಗೆ ಹೇಗ್ ಬೇಕೋ ಹಾಗೆ ಅದನ್ನ ಕೇಳ್ತಿದ್ರೆ ಮೇ ಬಿ ಅದು ನಿಮ್ಗೆ ಅಷ್ಟೊಂದು ಒಳ್ಳೇದಲ್ಲ ಅನ್ಸುತ್ತೆ. ಬಟ್ ಗುರುಗಳು ನಿಮ್ಗೆ ಏನ್ ಕೊಡ್ಬೇಕು ಅನ್ಕೊಂಡಿದ್ದಾರೆ ಅದು ನಿಮ್ಮ ಹೈಯೆಸ್ಟ್ ಗುಡ್ ಇರಬಹುದು. ಹಾಗಾಗಿ ಅದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಚಕ್ರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ನೀವು ಯಾರನ್ನಾದ್ರೂ ಬಂಧನದಲ್ಲಿ ಇಟ್ಟಿದ್ರೆ ಆ ದೇವತೆಗಳನ್ನೆಲ್ಲ ಬಿಡುಗಡೆ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಹಣಕಾಸಿನ ವಿಚಾರದಲ್ಲಿ ಹೆಚ್ಚಿನ ಅನುಕೂಲಗಳು ಆಗತ್ತೆ. ಸದ್ಯಕ್ಕೆ ಇರೋದನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ ಅನ್ನುವಂಥದ್ದು ಇದೆ. ಒಂದಷ್ಟು ಕಡೆ ಜಾಸ್ತಿ ದುಡ್ಡು, ಒಂದಷ್ಟು ಕಡೆ ಕಮ್ಮಿ ದುಡ್ಡು ಬರಬಹುದು, ಬಟ್ ಸ್ವಲ್ಪ ನೋಡ್ಕೊಂಡು ಬ್ಯಾಲೆನ್ಸ್ ಮಾಡಿ ಅನ್ನುವಂಥದ್ದು ಇದೆ. ಯಾವಾಗ್ಲೂ ಒಂದು ಸೈಡ್ ಸತ್ಯನ ನೋಡ್ಬೇಡಿ, ಎರಡು ಕಡೆ ಸತ್ಯನ ನೋಡಿ ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ರಾಜಕೀಯದಲ್ಲೂ ಕೂಡ ಏನೋ ಒಂದು ಗೆಲುವು ಬರುವಂತ ಸಾಧ್ಯತೆಗಳು ಇದೆ ನಿಮ್ಗೆ ಅನ್ನುವಂಥದ್ದು ಕೂಡ ಇದೆ. ಬದಲಾವಣೆ ಬರ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ. ಈ ಬೇಸಿಗೆ ಮುಗ್ದಿ ಮಳೆಗಾಲ ಬರುವಷ್ಟರಲ್ಲಿ ನಿಮ್ಮ ಜೀವನದಲ್ಲಿ ಸಾಕಷ್ಟು ಪಾಸಿಟಿವ್ ಬದಲಾವಣೆಗಳು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಈಗ ಬಂಜರಾಗಿರುವಂತ, ಬರಡಾಗಿರುವಂತ ಭೂಮಿ ಮುಂದಿನ ದಿನಗಳಲ್ಲಿ ಸಾಕಷ್ಟು ಬದಲಾವಣೆನ ಹೊತ್ಕೊಂಡ್ ತರುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ past life, next life journey ಕೂಡ ಕೆಲವರಿಗೆ ಗೋಚರ ಆಗಬಹುದು ಅನ್ನುವಂಥದ್ದು ಕೂಡ ಇದೆ.
ಸೊ ನಿಮ್ಮ ಸೋಲ್ ಗ್ರೂಪ್ ಇಂದ ನಿಮ್ಗೆ ಸಹಾಯ ಅನ್ನೋದು ಸಿಗುತ್ತೆ. ಸೊ ಅದನ್ನ ತಗೊಳ್ಳಿ ಅನ್ನುವಂಥದ್ದು ಇದೆ. ನೀವು ಯಾರಿಗಾದ್ರೂ ಸಹಾಯ ಮಾಡ್ಬೇಕು ಅಂದ್ರೆ ಮಾಡಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮಿಂದ ಕೂಡ ಸಹಾಯ ಆಗುತ್ತೆ, ನಿಮ್ಗೂ ಕೂಡ ಸಹಾಯ ಸಿಗುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಕೂಡ ಇದೆ. ಫೇಸ್ the pain ಅಂತ ಹೇಳ್ತಿದ್ದಾರೆ. ಇದೊಂದು ಟೈಮ್ಲೆಸ್ ರೀಡಿಂಗ್ ಇದೆ, ಯಾವಾಗ ಬೇಕಾದ್ರೂ ನೀವು ನೋಡ್ಬೋದು. ಇದೊಂದು ಹತ್ತು ವರ್ಷ ಬಿಟ್ರು ಇದೇ ಎನರ್ಜಿಲೇ ಇರುತ್ತೆ. The pain you can experience is not because of the situation, but because of the resisting of blocking the situation. Face it boldly. ಇದು ನಂಗೆ ಬರಬಾರ್ದು, ಇದು ನಂಗೆ ಬರಬಾರ್ದು, ಈ ಸಮಸ್ಯೆ ನಾನು ನೋಡಬಾರ್ದು, ಇದಾಗಬಾರ್ದು ಅಂತ ಅನ್ಕೊಂಬೇಡಿ. ಸೊ ಅದನ್ನ ಫೇಸ್ ಮಾಡಿ ಆ ಸಮಸ್ಯೆನ ಅಲ್ಲೇ ಮುಗಿಸ್ಬಿಡಿ ಅನ್ನುವಂಥದ್ದು ಇದೆ. ಸೊ ಎಸ್, ಎಲ್ರಿಗೂ ಒಳ್ಳೇದಾಗ್ಲಿ, ಒಳ್ಳೇದಾಗತ್ತೆ. ದೀರ್ಘಾಯುಷ್ಮಾನ್ ಭವ ಅಂತ ಹೇಳಿರೋದ್ರಿಂದ ಮಹಾಮೃತ್ಯುಂಜಯನ ಆಶೀರ್ವಾದ ನಿಮ್ಮ ಮೇಲಿದೆ. ಸೊ ಎಸ್, ಒಳ್ಳೇದಾಗತ್ತೆ. ನೀವ್ ಯಾವಾಗ ಬಯಸ್ತೀರೋ ಅವಾಗ ನಿಮ್ ಜೀವನ ನೀವ್ ಅನ್ಕೊಂಡಂಗೆ ಬದಲಾವಣೆನ ತರುತ್ತೆ ಅನ್ನುವಂಥದ್ದು ಇದೆ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಹೋಲಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಹೋಳಿ ಹುಣ್ಣಿಮೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಯಶಸ್ಸನ್ನ, ಸಾಕಷ್ಟು ರಾಕ್ಷಸರನ್ನ ಅಂತ್ಯ ಮಾಡುತ್ತೆ ಅನ್ನುವಂಥದ್ದು ಇದೆ. ಆಗ್ಲೇ ಹೇಳುವಂಗೆ ಸಾಕಷ್ಟು ದುಷ್ಟಶಕ್ತಿಗಳು ಕೂಡ ಇಲ್ಲವಾಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಆತ್ಮಗಳಿಗೆ ಮುಕ್ತಿ ಕೂಡ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಹೆಚ್ಚು ತಲೆಗೆಡ್ಸ್ಕೊಳ್ದಿರಾ ಆರಾಮಾಗಿರಿ, ಧ್ಯಾನ ಮಗ್ನರಾಗಿ ಧ್ಯಾನನ ಮಾಡಿ ಅನ್ನುವಂಥದ್ದು ಇದೆ. ಸ್ವಲ್ಪ ಮಕ್ಳ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಮಕ್ಕಳನ್ನ ಒಂಟಿಯಾಗಿ ಬಿಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಇದಿಷ್ಟು ನಿಮ್ಗೆ ಬಂದಂತ ಮಾಹಿತಿ. ಇಷ್ಟ ಆದ್ರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೇದಾಗ್ಲಿ. ಧರ್ಮಕ್ಕೆ ಸತ್ಯಕ್ಕೆ ಜಯ ಸಿಗ್ಲೇಬೇಕು, ಇಲ್ಲ ಅಂದ್ರೆ ಹ್ಮ್ <laughs> ಏನು ಭಗವಂತನಿಗೆ ಬಿಟ್ಟಂತ ವಿಚಾರ. ಸೊ ರಾಧಾಕೃಷ್ಣರ ಆಶೀರ್ವಾದನ ಪಡ್ಕೊಳ್ಳೋಣ. ಸೊ ರಾಧಾಕೃಷ್ಣರಿಗೆ ಜಯವಾಗ್ಲಿ ಅಂತ ಹೇಳ್ತಾ ರಾಧೇ ರಾಧೇ ಅಂತ ಹೋಳಿ ಹುಣ್ಣಿಮೆಯನ್ನ ಆಚರಿಸಿ. ಒಳ್ಳೇದಾಗ್ಲಿ.